ಜೀವನದ ಮೂಲ ಮೇಲಿಹುದು ಪರಮೋರ್ಧ್ವದಲಿ, ತೀವಿರ್ಪುದದು ಕೆಳಗೆ ನಮ್ಮ ಲೋಕದಲಿ. ನಾವದರ ಕಡ್ಡಿಯಲೆ ಚಿಗುರುವೆವು ಬಾಳುವೆವು, ಸಾವು ಮರಕೇನಿಲ್ಲ ಮಂಕುತಿಮ್ಮ. ನಾವು ನಿನ್ನೆ ಕಗ್ಗದಲ್ಲಿ ನೋಡ್ತಾ ಇದ್ವಿ, ಈ ವಿಶ್ವ ಅನ್ನೋದೊಂದು ಮರ ಅಂತ ಅನ್ಕೊಂಡ್ರೆ ಈ ಮರದ ಬೇರು ಮೂಲ ಎಲ್ಲಿದೆ? ಮೇಲಿದೆ ಅಂತ. ಕೆಳಗಡೆ ಅದು ಅದರ ಕೊಂಬೆ ರೆಂಬೆಗಳೆಲ್ಲ ಕೆಳಗಡೆ ಈ ಭೂಮಿಲಿ ಇಳಿದು ಬಿಟ್ಟಿದೆ ಅಂತ ಹೇಳಿದ್ರು. ಅಂತ ಅದ್ಭುತವಾದ ಮಾತು. ಅದನ್ನೇ ಇಲ್ಲಿ ಮುಂದುವರಿಸ್ತಾ ಇದ್ದಾರೆ. ನಾವುಗಳು ಏನಪ್ಪಾ ಅಂದ್ರೆ ಈ ವಿಶ್ವ ಅನ್ನೋ ಮರದ ಒಂದು ಚಿಗುರೆಲೆಗಳು, ಕಡ್ಡಿಗಳಿದ್ದಂಗೆ. ಇದು ಹೇಗೆ ಅಂದ್ರೆ ನಮಗೆ ಗೊತ್ತಿದೆ, ಪ್ರತಿ ವರ್ಷ ಎಲೆ ಉದುರುತ್ತೆ ಮತ್ತೆ ಚಿಗುರುತ್ತೆ. ಇದು ಒಂಥರ ನಿರಂತರವಾದ ಒಂದು ಪ್ರೋಸೆಸ್. ಇದು ಯಾವತ್ತೂ ಕೂಡ ನಿಲ್ಲೋದಿಲ್ಲ, ಇದು ನಡೀತಾನೆ ಇರುತ್ತೆ. ಹಾಗಂತ ಒಂದಿಷ್ಟು ಎಲೆಗಳು ಚಿಗುರು ಹೋಯ್ತು ಅಂದ ತಕ್ಷಣ ಮರ ಸತ್ತೋಗ್ಬಿಡಲ್ಲ, ಇನ್ಯಾವುದೋ ಬೇರೆ ಎಲೆಗಳು ಹುಡ್ಕೊಳ್ತವೆ, ಬೇರೆ ಬೇರೆ ಚಿಗುರು ಎಲೆಗಳು ಬರುತ್ತೆ. ಇದೇ ಇದೇ ವಿಶ್ವ ಅಂತ. ಅಂದ್ರೆ ಇವತ್ತು ನಾವಿಲ್ಲದೆ ಇರ್ಬೋದು, ನಾವು ಹೋಗ್ಬೋದು, ಆದ್ರೆ ವಿಶ್ವ ಹೋಗಲ್ಲ, ಜಗತ್ತು ಹೋಗಲ್ಲ. ನಾವುಗಳು ಮಾತ್ರ ಟೆಂಪರರಿ, ಜಗತ್ತು ಯಾವತ್ತೂ ಕೂಡ ಇದ್ದೇ ಇರುತ್ತೆ. ಅಂದ್ರೆ ಇದರೊಂದು ನಿರಂತರತೆ, ಇದರ ಒಂದು ವ್ಯಾಪಕತ್ವವನ್ನು ಇಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಅಂತ ಅದ್ಭುತವಾದ ಮಾತು.
ನಮಸ್ಕಾರ.
ನಮಸ್ಕಾರಗಳು.